Hi hello ಎಲ್ರಿಗೂ ನಮಸ್ಕಾರ. Welcome back to S S Gowda vlogs. Dasara time ಆಗಿರೋದ್ರಿಂದ ಇನ್ನು ದಸರಾ ಬರ್ತಿದೆ ಅಂತ ಹೇಳಿದರೆ ಮೈಸೂರಿಗೆ ಹೋಗೋಕ್ಕೆ ಎಲ್ಲರಿಗೂ ಖುಷಿ ಇರುತ್ತೆ. ಅದೇ ರೀತಿ ಮೈಸೂರಲ್ಲಿ ಲೈಟಿಂಗ್ಸ್ನ ನೋಡೋಣ ಅಂತ ಹೇಳಿಬಿಟ್ಟು ಫ್ಯಾಮಿಲಿ ಪೂರ್ತಿ ಈವ್ನಿಂಗ್ ಟೈಮಲ್ಲಿ ಹೊರಟು. ಸೊ ಹೋಗ್ತಿದ್ದ ಹಾಗೆಯೇ ಆಲ್ಮೋಸ್ಟ್ ಸಿಟಿನ ರೀಚೇ ಆಗಿಲ್ಲ, ಆಲ್ರೆಡಿ ಟ್ರಾಫಿಕ್ ತುಂಬಾ ಜಾಸ್ತಿ ಇತ್ತು. ಇನ್ನು ಸಿಟಿ ಒಳಗಡೆ ಹೋಗಿ ಆರ್ ಗೇಟು ಅಲ್ಲೆಲ್ಲ ಅರೇಂಜ್ಮೆಂಟ್ನೆಲ್ಲ ನೋಡ್ತಾ ಇದ್ದರೆ ಲೈಟ್ ಎಷ್ಟೊತ್ತಿಗೆ ಆನ್ ಆಗುತ್ತೋ, ಏನು ಹೆಂಗೆ ಹೆಂಗಿರುತ್ತೋ ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳಿ ತುಂಬಾ ಎಕ್ಸೈಟ್ ಆಗಿದ್ದು. ಇನ್ನು ಕಾರ್ನ ಪಾರ್ಕ್ ಮಾಡಬೇಕಲ್ವ, ಅದಕ್ಕೋಸ್ಕರ ಫಸ್ಟ್ ಸಿಟಿ ಬಸ್ಗೆ ಹೋಗ್ತಾರಲ್ಲ ಅದೇ ರೂಟಲ್ಲಿ ಹೋದೋ. ಈ ಕಡೆಯಿಂದನೂ ಅರಮನೆಗೆ ಹೋಗೋಕೆ ಎಂಟ್ರೆನ್ಸ್ ಇದೆ ಅಲ್ವಾ, ಅದಷ್ಟು ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ಪೊಲೀಸ್ ಇದ್ದಾರೆ, ಅರೇಂಜ್ಮೆಂಟ್ ಎಲ್ಲ ಆಗಿದೆ, ಎಲ್ಲ ಕಡೆ ಜನರು ಮತ್ತು ಫುಲ್ ಟ್ರಾಫಿಕ್ ಇದೆ. ಎಲ್ಲನೂ ಸಹ ಒನ್ ವೇನೇ ಮಾಡಿದ್ದಾರೆ. ಏನು ಹೇಗೆ ಮಾಡಬೇಕು ಅಂತ ಹೇಳಿದ್ರು ನಾವು ಬಳಸ್ಕೊಂಡೇ ಹೋಗಬೇಕಾಗತ್ತೆ. ಸರಿ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ನೋಡಿಕೊಂಡು ಫುಲ್ ಎಕ್ಸೈಟ್ಮೆಂಟಲ್ಲಿ ಫಸ್ಟು ಕಾರ್ನ ಪಾರ್ಕ್ ಮಾಡೋಣ ಅಂತ ಹೇಳಿಬಿಟ್ಟು ಎಂಟ್ರಿ ಎಲ್ಲಿ ಬಿಡ್ತಿದ್ದಾರೆ ಅಲ್ಲಿಗೆ ಹೊರಟು. ಈವ್ನಿಂಗು ಸಿಕ್ಸ್ ತರ್ಟಿ ಆಗಿರೋದ್ರಿಂದ ಕೆಲವೊಂದು ಕಡೆ ಆಲ್ರೆಡಿ ಲೈಟು ಆನ್ ಆಗಿತ್ತು. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಈ ಬಿಲ್ಡಿಂಗಲ್ಲಿ ಪೂರ್ತಿಯಾಗಿ ಲೈಟ್ ಆನ್ ಆಗಿತ್ತು. ಬೆಳಕಿದ್ರೂ ಸಹ ಅಷ್ಟು ಚೆನ್ನಾಗಿ ಕಾಣಿಸಿದೆ. ಇನ್ನು ನಮ್ಮ ಪಾಪನೂ ಸಹ ನಮ್ಮ ಜೊತೆ ಬಂದಿದ್ದರಿಂದ ಅವನಂತೂ ಲೈಟಿಂಗ್ಸ್ ನೋಡೋಕೆ ಅಂತ ಏನು ಅನ್ನೋದೇ ಗೊತ್ತಿಲ್ಲ, ಬಟ್ ತುಂಬ ಎಕ್ಸೈಟ್ಮೆಂಟಲ್ಲಿದ್ದ. ಈವ್ನಿಂಗು ಲೈಟ್ಸ್ ನೋಡ್ತಿದ್ದ ಹಾಗೆಯೇ ಅವನಿಗಂತೂ ಫುಲ್ಲು ಖುಷಿ. ಅರಮನೆಗೆ ಈಗ ಅರಮನೆ ಪಕ್ಕದಲ್ಲಿರುವಂಥ ಪಾರ್ಕಿಂಗಲ್ಲಿ ಕಾರ್ನ ಪಾರ್ಕ್ ಮಾಡಿದ್ದಾಯಿತು. ಇನ್ನು ಅರಮನೆದು ಎಂಟ್ರಿ ಎಲ್ಲಿ ಬಿಡ್ತಿದ್ದಾರೆ ಆ ಎಂಟ್ರೆನ್ಸ್ಗೆ ಬಂದು ನೋಡ್ತಾ ಇದ್ರೆ ಆಚೆ ಫುಲ್ಲು ಜನ ಇದ್ದಾರೆ. ಆಲ್ಮೋಸ್ಟ್ ಸ್ವಲ್ಪ ಲೈಟ್ಗಳೆಲ್ಲ ಆಲ್ರೆಡಿ ಆನ್ ಆಗಿತ್ತು. ಇನ್ನು ಆ ಕಡೆ ಈ ಕಡೆ ಪರ್ಚೇಸಿಂಗ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಅಲ್ಲೂ ಸಹ ವೆರೈಟಿ ವೆರೈಟಿ ಆಗಿರುವಂಥ ಥಿಂಗ್ಸ್ಗಳೆಲ್ಲ ಇದ್ದು. ಸೊ ಈಗ ಒಳಗಡೆ ಹೋಗ್ಲಿಕ್ಕೆ ಅಂತ ಹೇಳಿ ಅಲ್ಲಿಂದ ಹೊರಟು ಲೈನಾಗಿ ತುಂಬ ಪೊಲೀಸರಿದ್ದರು, ಎಲ್ಲರನ್ನೂ ಸಹ ಕಳಿಸ್ತಾ ಇದ್ರು. ನಾವು ಜಸ್ಟು ಲೈಟಿಂಗ್ಸನ್ನು ನೋಡಿಕೊಂಡು ಬರೋದ್ರಿಂದ ಯಾವುದೇ ರೀತಿ ಟಿಕೆಟ್ ತೊಗೊಳ್ಬೇಕಾಗಿರಲಿಲ್ಲ. ಸೊ ಟಿಕೆಟ್ ಇಲ್ದೇ ಜಸ್ಟು ಆ ಲೈಟಿಂಗ್ಸ್ನ ನೋಡಿಕೊಂಡು ವಾಪಸ್ ಬಂದುಬಿಡೋಣ ಅಂತ ಹೇಳಿ ಹೊರಟು.
ಸಿಕ್ಸ್ ತರ್ಟಿ ಆಗಿರೋದ್ರಿಂದ ಕೆಲವೊಂದಷ್ಟು ಲೈಟ್ಗಳು ಆನ್ ಆಗಿತ್ತು ಅಲ್ವಾ, ಆಚೆನೂ ಆನ್ ಆಗಿತ್ತು. ಅದೇ ರೀತಿ ಇಲ್ಲಿ ಇಲ್ಲಿ ಚಾಮುಂಡೇಶ್ವರಿದೂ ಸಹ ಲೈಟ್ಸು ಆನ್ ಆಗಿತ್ತು. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಸರಿ ಅಂತ ಹೇಳಿ ನಾವೆಲ್ಲ ಒಳಗಡೆಗೆ ಹೊರಟು ಹೋಗ್ತಿದ್ದ ಹಾಗೇನೆ ಪ್ಯಾಲೇಸ್ ನೋಡ್ತಾ ಇರೋದು, ಅದ್ರ ಪಕ್ಕ ಎಲ್ಲ ಆನ್ ಆಗಿರುವಂಥ ಲೈಟ್ಸು, ಅದಲ್ಲದೆ ಅರಮನೆಯಲ್ಲಿ ಈ ಕೆಲವೊಂದಷ್ಟು ಫಂಕ್ಷನ್ಗಳು ನಡೀತಾ ಇರುತ್ತೆ ಅಲ್ವಾ, ಅದು ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಯಾರ್ಯಾರು ಗೆಸ್ಟ್ಗಳಿದ್ರು ಅವರೆಲ್ಲ ಬಂದಿದ್ರು. ಸೊ ಅಲ್ಲೂ ಸಹ ಫಂಕ್ಷನ್ ಏನಿತ್ತು ಅದು ನಡೀತಾ ಇತ್ತು. ನಮಗೆ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ನೇ ಇರಲಿಲ್ಲ. ನಮಗೇನಿದ್ರು ಆನೆ ನೋಡಬೇಕು, ಭೀಮನ್ನ ನೋಡಬೇಕು ಅನ್ನೋ ಖುಷಿಲಿತ್ತು. ನಾವು ಎಂಟ್ರಿ ಆಗ್ತಿದ್ದ ಹಾಗೆಯೇ ಆಲ್ಮೋಸ್ಟ್ ಆಲು ಆನೆಗಳು ಒಳಗಡೆ ಹೋಗ್ತಾ ಇದ್ದೋ, ಅದನ್ನು ಓಡೋಗಿ ಅದನ್ನು ನೋಡಿದ್ದಾಯಿತು. ಅಂದರೆ ಕೆಲವೊಂದಷ್ಟು ಕೊನೆಯಲ್ಲಿ ಹೋಗ್ತಾ ಇದ್ದಂತಹ ಆನೆಗಳಷ್ಟೇ ಸಿಕ್ಕಿದ್ದು, ಇನ್ನು ಮಿಕ್ಕಿದವೆಲ್ಲ ಆಲ್ರೆಡಿ ಹೊರ್ಟೋಗ್ಬಿಟ್ಟಿದ್ರು. ಇನ್ನು ಈ ಆನೆಗಳು ಎಷ್ಟು ಆಲ್ರೆಡಿ ಅದಕ್ಕೆಲ್ಲ ರೆಡಿಯಾಗಿಯೇ ಆಲ್ಮೋಸ್ಟ್ ಅಲ್ಲೂ ದಸರಾ ಸ್ಟಾರ್ಟ್ ಆಗಿರೋದ್ರಿಂದ ರೆಡಿ ಮಾಡಿನೇ ಯಾವಾಗ್ಲೂ ಸಹ ಹೊರಗಡೆ ಕರ್ಕೊಂಡು ಬರ್ತಿದ್ದಾರೆ. ಇನ್ನು ದಸರಾ ದಿನ ರೆಡಿಯಾಗಿರೋದನ್ನ ನೋಡೋದಕ್ಕೇ ಒಂದು ಖುಷಿ. ಇವಾಗ ಆಲ್ಮೋಸ್ಟ್ ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕಲ್ವ, ಯಾವ ರೀತಿ ದಸರಾದಲ್ಲಿ ಇರುತ್ತೆ ಅದೇ ರೀತಿ ಇವಾಗಲೂ ಸಹ ಪ್ರಾಕ್ಟೀಸ್ಗೆ ಅಂತ ಹೇಳಿ ಮಾಡ್ತಿರ್ತಾರೆ. ಅದಲ್ಲದೆ ಆನೆಗಳು ಹೋದ್ಮೇಲೆ ಕೆಲವೊಂದಷ್ಟು ಪೂಜೆಗಳು ಸಹ ನಡೀತಾ ಇದ್ವು ಅಲ್ವಾ, ಅಲ್ಲಿ ಕೆಲವೊಂದಷ್ಟು ಪೂಜೆದು ವಿಗ್ರಹದ್ದು ಮೆರವಣಿಗೆ ಏನಿತ್ತು ಅದನ್ನು ಸಹ ಹಿಂದೆ ಹೋಗ್ತಾ ಇತ್ತು. ಬಟ್ ಅಲ್ಲಿ ಯಾರಿಗೂ ಸಹ ಹತ್ರಕ್ಕೆ ಪಬ್ಲಿಕ್ಗೆ ಅಲೋ ಮಾಡ್ತಾ ಇರಲಿಲ್ಲ. ಹೋಗ್ತಿದ್ದ ಹಾಗೆಯೇ ಗೇಟ್ನ ಕ್ಲೋಸ್ ಮಾಡಿಕೊಂಡ್ರು. ನೋಡಿ ಇಲ್ಲಿ ನಮ್ಮ ಮೈಸೂರಲ್ಲಿ ಅರಮನೆಯಲ್ಲೇ ಅಂತ ಅನ್ಸುತ್ತೆ ಈ ರೀತಿಯಾಗಿ ಪೊಲೀಸರು ಕುದುರೆ ಮೇಲೆ ಓಡಾಡೋದು. ಇನ್ನು ಇತ್ತ ಕಡೆ ಫಂಕ್ಷನ್ಸ್ ನಡೀತಾ ಇರೋದ್ರಿಂದ ಅಲ್ಲಿ ವೆಲ್ಕಮ್ದು ಏನಿದೆ ಭಾಷಣ ಎಲ್ಲ ನಡೀತಾ ಇತ್ತು. ಕೆಲವೊಂದಷ್ಟುಗಳು ಕೆಲವೊಂದಷ್ಟು ಹಾಡುಗಳನ್ನು ಸಹ ಆಡ್ತಾ ಇದ್ರು, ಭಾವಗೀತೆ ಈ ಥರದ್ದೆಲ್ಲ. ಸೊ ಇದಾದಮೇಲೆ ನಾವು ಅಲ್ಲಿ ಅರೇಂಜ್ ಮಾಡಿದ್ರಲ್ವ, ಫಂಕ್ಷನ್ಗೆ ಬಂದಿರೋರೆಲ್ಲ ಕುತ್ಕೊಳ್ಳೋಕೆ ಅಂತ ಹೇಳಿ ಚೇರ್ ಹಾಕಿ ಪಬ್ಲಿಕ್ಗೆ ಅರೇಂಜ್ ಮಾಡಿದರು. ಅಲ್ಲೋಗಿ ಲೈಟ್ ಯಾವಾಗ ಆನ್ ಆಗುತ್ತೆ ಅಂತ ಹೇಳಿ ಎಕ್ಸೈಟ್ಮೆಂಟಲ್ಲಿ ನಾವೆಲ್ಲ ಹೋಗಿ ಕುತ್ಕೊಂಡು, ಇನ್ನು ಲೈಟ್ಸ್ ಯಾವಾಗ ಆನ್ ಆಗುತ್ತೆ ಆನ್ ಆಗುತ್ತೆ ಅಲ್ಲಿರೋ ಪೊಲೀಸ್ರಿಗೂ ಸಹ ಯಾವುದೇ ರೀತಿ ಟೈಮಿಂಗ್ಸ್ ಗೊತ್ತಿಲ್ಲ ಯಾವಾಗ ಆನ್ ಆಗುತ್ತೆ ಅಂತ ಹೇಳಿಬಿಟ್ಟು. ಅಷ್ಟರಲ್ಲಿ ಅಲ್ಲಿ ನಾಡಗೀತೆಯನ್ನು ಆಡ್ತಾಯಿದ್ರು. ನಾವೆಲ್ಲ ಎದ್ದು ನಿಂತು ಗೌರವವನ್ನು ಸಹ ಸಲ್ಲಿಸ್ವಿ. ಅದಾದಮೇಲೆ ದೇವಿದು ಒಂದು ಸಾಂಗನ್ನು ಆಡ್ತಾಯಿದ್ರು. ಅದರದ್ದು ಇಲ್ಲಿ ಸಣ್ಣದಾಗಿ ಕ್ಲಿಪ್ಸನ್ನು ಆ್ಯಡ್ ಮಾಡಿದ್ದೀನಿ. ನಾವು ಹೋಗಿದ್ದು ಲೈಟಿಂಗ್ಸ್ನ ನೋಡಲಿಕ್ಕೆ ಅಂತ ಹೇಳಿಬಿಟ್ಟು, ಬಟ್ ಲೈಟ್ ಆನ್ ಆಗುವಂಥ ಟೈಮಿಂಗ್ಸ್ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೆವೆನ್ ಟ್ವೆಂಟಿ ಅಂತ ಅನಿಸುತ್ತೆ ಆವಾಗ ಲೈಟ್ ಆನ್ ಆಯಿತು, ಮಿಸ್ ಆಯಿತು. ಬಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಇನ್ನು ಅರಮನೆದು ಪಿಕ್ಚರ್ಸ್ನೆಲ್ಲ ತೊಗೊಂಡು ಆ ಬ್ಯೂಟಿಫುಲ್ಲಾಗಿ ಕಾಣ್ತಿರುವಂಥ ಲೈಟಿಂಗ್ಸಲ್ಲಿ ಅರೇಂಜ್ ಮಾಡಿರುವಂಥ ವೀಡಿಯೋಸ್ನೆಲ್ಲ ಮಾಡಿಕೊಂಡು ಅಲ್ಲಿಂದ ಪೂರ್ತಿ ಅರಣ್ಮನೆ ಎಲ್ಲನೂ ಒಂದು ರೌಂಡ್ ಹಾಕೋಣ ಅಂತ ಹೇಳಿ ಹೊರಟು.
ಸೊ ನಾವು ಹಿಂದೆ ಹೋಗ್ತಿದ್ದ ಹಾಗೇನೆ ಅಲ್ಲಿ ಇನ್ನೊಂದು ಡೋರಿಂದ ಆನೆಗಳನ್ನ ಮತ್ತೆ ಒಳಗಡೆ ಹೋಗ್ತಾ ಇದ್ದೋ. ಸೊ ನಮ್ಮ ಮತ್ತೆ ಸಿಕ್ಕಿದ್ದೆ ಚಾನ್ಸು ಅಂತ ಹೇಳಿ ಓಡೋಗಿ ನಿಂತ್ಕೊಂಡು ಆನೆಗಳನ್ನ ನೋಡಿದ್ದಾಯಿತು. ಅರಮನೆದು ಒಳಗಡೆ ಲೈಟಿಂಗ್ಸ್ನೆಲ್ಲ ನೋಡಿಕೊಂಡು ಇನ್ನು ಹೊರಗಡೆ ಸಿಟಿನ ಯಾವ ರೀತಿ ಲೈಟಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅದನ್ನು ನೋಡೋಕೆ ಅಂತ ಹೇಳಿಬಿಟ್ಟು ಅರಮನೆಯಿಂದ ಹೊರಟು. ಮತ್ತೆ ಅಲ್ಲಿ ಜನರೆಲ್ಲ ಮತ್ತೆ ಆನೆ ಬರುತ್ತೆ ಅಂತ ಹೇಳಿ ಕಾಯ್ಕೊಂಡಿದ್ರು. ಬಟ್ ಟೈಮ್ ಆಗ್ತಿರೋದ್ರಿಂದ ಇನ್ನು ಸಿಟಿನ ರೌಂಡ್ಸ್ ಹಾಕಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಬೇಗ ಬೇಗ ಹೊರಟು. ಸಿಟಿದು ಲೈಟಿಂಗ್ಸ್ನ ಕವರ್ ಮಾಡಿರೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.